ಕರ್ನಾಟಕದಲ್ಲಿ JDS ಪಕ್ಷ ದಿನ ಕಳೆದಂತೆ ಎಲ್ಲೋ ಒಂದ್ ಕಡೆ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಕಾಡ್ತಾ ಇತ್ತು. ಯಾಕಂದ್ರೆ ಕುಮಾರಸ್ವಾಮಿ ಅವರು ರಾಜ್ಯ ರಾಜಕಾರಣ ಬಿಟ್ಟು ಕೇಂದ್ರಕ್ಕೆ ಹೋಗ್ಬಿಟ್ರು, ಕೇಂದ್ರದಲ್ಲಿ ಸಚಿವರಾದ್ರು. ಹಾಗಾದ್ರೆ JDS ಕಥೆ ಏನು? ರಾಜ್ಯದಲ್ಲಿ JDSನ ರಾಜ್ಯಾಧ್ಯಕ್ಷ ಯಾರು ಹಾಗಾದ್ರೆ? ಕರ್ನಾಟಕದಲ್ಲಿ JDS ಪಕ್ಷ ದಿನ ಕಳೆದಂತೆ ಎಲ್ಲೋ ಒಂದ್ ಕಡೆ ತನ್ನ ಅಸ್ತಿತ್ವವನ್ನ ಕಳೆದುಕೊಳ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಕಾಡ್ತಾ ಇತ್ತು. ಯಾಕಂದ್ರೆ ಕುಮಾರಸ್ವಾಮಿ ಅವರು ರಾಜ್ಯ ರಾಜಕಾರಣ ಬಿಟ್ಟು ಕೇಂದ್ರಕ್ಕೆ ಹೋಗ್ಬಿಟ್ರು, ಕೇಂದ್ರದಲ್ಲಿ ಸಚಿವರಾದ್ರು. ಹಾಗಾದ್ರೆ JDS ಕಥೆ ಏನು? ರಾಜ್ಯದಲ್ಲಿ JDSನ ರಾಜ್ಯಾಧ್ಯಕ್ಷ ಯಾರು ಹಾಗಾದ್ರೆ? ಅಸಮಾಧಾನ ಯಾಕಾಯ್ತು? ಯಾಕೆ ಈ ರೀತಿಯಾಗಿ ಅಸಮಾಧಾನ ಶುರುವಾಗಿ ಬಂಡಾಯ ಆಯ್ತು? ಯಾಕೆ ಹಲವು ಘಟಾನುಘಟಿ ನಾಯಕರು ಬೇಜಾರು ಮಾಡಿಕೊಂಡ್ರು? ಪ್ರಜ್ವಲ್ ರೇವಣ್ಣ ಕೇಸ್ ಆದ ನಂತರದಲ್ಲಿ JDSಗೆ ಅಸ್ತಿತ್ವ ಕಳೆದು ಹೋಯ್ತು. ಹಾಗಾದ್ರೆ ದೇವೇಗೌಡರು ಹಾಸಿಗೆ ಹಿಡಿದ್ರು, ಕುಮಾರಸ್ವಾಮಿಗೆ ಅನಾರೋಗ್ಯ ಸಮಸ್ಯೆ, ರೇವಣ್ಣ ಅವ್ರ ಕುಟುಂಬ ಈ ರೀತಿ ಆಯ್ತು. ಇವೆಲ್ಲವನ್ನ ನೋಡ್ತಾ ಹೋದ್ರೆ JDSಗೆ ಉಳಿಗಾಲ ಇಲ್ವಾ ಹಾಗಾದ್ರೆ? ಎಸ್, ಇದೇ ಫೋಕಸ್ನ ಎಕ್ಸ್ಪೋಸ್ಡ್ ಕಾರ್ಯಕ್ರಮ ಪುಟಿದೇಳುತ್ತಾ JDS, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಿ ಫೋಕಸ್ ಟಿವಿ, ನಾನು ಶಿವು ರಾನರಾಪುರ. ಹಾಸನಾಂಬೆ ನೆರಳಲ್ಲಿ JDS ಚುನಾವಣಾ ತಂತ್ರ, JDSಗೆ ಹೊಸ ರೂಪ, ವರ್ಕೌಟ್ ಆಗುತ್ತಾ ದಳಪತಿ ಪ್ಲಾನ್? ಬಿಜೆಪಿ ಜೊತೆ ಮೈತ್ರಿ, ಪಕ್ಷದಲ್ಲಿ ಅಸಮಾಧಾನ, ಪಕ್ಷ ಸಂಘಟನೆಗೆ ಚುರುಕು, ನಾಯಕರ ಓಲೈಕೆ, ಅತೃಪ್ತ ಕಾಂಗ್ರೆಸ್ಸಿಗರತ್ತ ಚಿತ್ತ, JDSನಿಂದ ನಿಗೂಢ ಹೆಜ್ಜೆ, ದೊಡ್ಡಗೌಡ್ರು ರೇವಣ್ಣ ಸೈಲೆಂಟ್, HDK violent. ಈಗಾಗಲೇ ಕೂಡ ಹೇಳ್ತಾ ಇದ್ದೆ, ಕರ್ನಾಟಕದಲ್ಲಿ JDS ಸ್ಥಾನ ಏನು, JDS ಏನಾಯ್ತು, JDS ಅಲ್ಲಿ ಏನ್ ಆಗ್ತಾ ಇದೆ, ಹಾಗಾದ್ರೆ JDSನ ಕತೆ ಮುಗಿದೋಯ್ತಾ, JDS ಪುಟಿದೇಳ್ತಾ ಇದೆಯಾ, ಹೀಗೆ ನಾನಾ ಪ್ರಶ್ನೆಗಳು ಶುರುವಾಗಿದೆ. ಪ್ರಜ್ವಲ್ ಕೇಸ್ ಆದ ನಂತರದಲ್ಲಿ ಕುಮಾರಸ್ವಾಮಿ ಎಲ್ಲೋ ಒಂದು ಕಡೆ ಆ ಕುಟುಂಬ, ದೇವೇಗೌಡರ ಕುಟುಂಬ, ರೇವಣ್ಣವ್ರ ಕುಟುಂಬ, ಕುಮಾರಸ್ವಾಮಿ ಕುಟುಂಬ ಇವೆಲ್ಲ ಸೇರಿ ಎಲ್ಲೋ ಒಂದ್ ಕಡೆ ಸೈಲೆಂಟ್ ಆಗ್ಬಿಟ್ರಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಕಾಡ್ತಾ ಇತ್ತು. ಯಾಕಂದ್ರೆ ದೇವೇಗೌಡರು ಹಾಸಿಗೆ ಹಿಡಿದ್ಬಿಟ್ರು, ಕುಮಾರಸ್ವಾಮಿ ಅವರು ಕೇಂದ್ರಕ್ಕೆ ಹೋಗ್ಬಿಟ್ರು, ರೇವಣ್ಣ ಅವ್ರ ಕುಟುಂಬ ಈ ರೀತಿ ಆಯ್ತು, JDS ಏನು ಮುಂದಕ್ಕೆ ಹಾಗಾದ್ರೆ?
ಏಕೈಕ ಪ್ರಾದೇಶಿಕ ಪಕ್ಷ, ಪ್ರಬಲವಾಗಿ ಪೈಪೋಟಿ ಕೊಡ್ತಾ ಇದ್ದಂಥ ಪಕ್ಷ ಅದು. ಏನಾಯ್ತು JDSಗೆ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಕಾಡ್ತಾ ಇದೆ. ಪ್ರಜ್ವಲ್ ಕೇಸ್ ಆದ ನಂತರದಲ್ಲಿ ರಾಜ್ಯ ರಾಜಕಾರಣದ ಆದಂಥ ಬದಲಾವಣೆಗಳು ನೂರಾರಿದ್ದಾವೆ, ಹಲವಾರಿದ್ದಾವೆ. ಎಲ್ಲೋ ಒಂದ್ ಕಡೆ ಕುಮಾರಸ್ವಾಮಿಗೆ ರಾಜ್ಯದಲ್ಲಿ JDS ಪಕ್ಷಕ್ಕೆ ಎಲ್ಲೋ ಒಂದ್ ಕಡೆ ಹಿನ್ನಡೆ ಆಯ್ತು, ಪಕ್ಷಕ್ಕೆ ಎಲ್ಲೋ ಒಂದ್ ಕಡೆ ಸಾಮರ್ಥ್ಯ ಕಮ್ಮಿ ಆಯ್ತಾ, ಪಕ್ಷದಲ್ಲಿ ಏನಾಗ್ತಾ ಇದೆ ಹಾಗಾದ್ರೆ, ಪಕ್ಷದ ನಾಯಕ ಯಾರು ಹಾಗಾದ್ರೆ, ಪ್ರಬಲ ನಾಯಕರು ಯಾರು ಹಾಗಾದ್ರೆ? ಎಲ್ಲೋ ಒಂದ್ ಕಡೆ ಪ್ರಜ್ವಲ್ ರೇವಣ್ಣ ಕೇಸ್ ಆದ ನಂತರದಲ್ಲಿ ಕುಮಾರಸ್ವಾಮಿಯವರು ರಾಜ್ಯಕ್ಕೆ ಬರೋದು ಕಮ್ಮಿ ಆಗಿತ್ತು, ರಾಜ್ಯದ ಕಡೆ ಇಂಟ್ರೆಸ್ಟ್ ಕೊಟ್ಟಿದ್ದು ಕಮ್ಮಿ ಆಗಿತ್ತು, JDSಗೆ ಒತ್ತು ಕೊಡೋದು ಕೂಡ ಕಮ್ಮಿ ಆಗಿತ್ತು. ಆದ್ರೆ ಇದೆಲ್ಲದಕ್ಕೂ ಕೂಡ ಈಗ ಫುಲ್ ಸ್ಟಾಪ್ ಇಡ್ತಾರ ಕುಮಾರಸ್ವಾಮಿಯವರು ಹಾಗಾದ್ರೆ ಅನ್ನುವಂಥ ಪ್ರಶ್ನೆ. ಯಾಕಪ್ಪ ಅಂದ್ರೆ ಕುಮಾರಸ್ವಾಮಿಯವರು ಮೊಟ್ಟ ಮೊದಲ ಬಾರಿಗೆ, ಅಲ್ಲೂ ಕೂಡ ಪ್ರಜ್ವಲ್ ಕೇಸ್ ಆದ ನಂತರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಹಾಸನಕ್ಕೆ ಭೇಟಿ ಕೊಟ್ಟಿದ್ದಾರೆ. ಹಾಸನಾಂಬೆ ದೇಗುಲ ಈಗಾಗಲೇ ಕೂಡ ಏನು ಉತ್ಸವ ನಡೀತಾ ಇದೆ ಹಾಸನಾಂಬೆದು, ದರ್ಶನ ಮಾಡೋದಕ್ಕೆ ಇಡೀ ಕುಟುಂಬ ಸಮೇತರಾಗಿ ಕುಮಾರಸ್ವಾಮಿಯವರು ಹಾಸನಕ್ಕೆ ಭೇಟಿ ಕೊಟ್ಟಿದ್ದಾರೆ. ಇದು ಬೇರೆ ರೀತಿಯ ಲೆಕ್ಕಾಚಾರ. ಒಂದ್ ಕಡೆ ಹಾಸನಕ್ಕೆ ಎಂಟ್ರಿ ಕೊಟ್ಟಂಗೆ, ಇನ್ನೊಂದ್ ಕಡೆ ಹಾಸನಾಂಬೆಯ ದರ್ಶನ ಮಾಡ್ಕೊಂಡಂಗೆ, ಇನ್ನೊಂದ್ ಕಡೆ ಚುನಾವಣಾ ತಂತ್ರಗಾರಿಕೆಯೂ ಕೂಡ ಇರಬಹುದು ಅನ್ನುವಂಥ ಲೆಕ್ಕಾಚಾರ. ಕುಮಾರಸ್ವಾಮಿ ಎಲ್ಲೋ ಒಂದ್ ಕಡೆ ಕೇಂದ್ರ ಸಚಿವರಾದ ಹೋದ ನಂತರದಲ್ಲಿ ರಾಜ್ಯದ ಕಡೆ ಗಮನ ಕೊಡೋದು ಕಮ್ಮಿ ಆಯಿತು ಆ ಒಂದು ಸ್ಥಾನಕ್ಕೆ. ಯಾಕಂದ್ರೆ ಈಗಾಗಲೇ ಏನು ಬೃಹತ್ ಕೈಗಾರಿಕೆ ಉಕ್ಕು ಸಚಿವರಾಗಿರೋ ಖಾತೆಯನ್ನು ತೆಗೆದುಕೊಂಡಿರೋದ್ರಿಂದ ಅದ್ರ ಕಡೆ ಹೆಚ್ಚಿನ ಗಮನ ಕೊಡ್ತಾ ಹೋಗ್ತಾ ಇದ್ರು, ರಾಜ್ಯದ ಕಡೆ ಗಮನ ಕೊಡ್ತಾ ಇರಲಿಲ್ಲ. ರಾಜ್ಯದಲ್ಲಿ ಏನಾಗ್ತಾ ಇದೆ, JDS ನಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಅಷ್ಟೊಂದಾಗಿ ಕೇರ್ ತೆಗೆದುಕೊಂಡಿರ್ಲಿಲ್ಲ ಅಂತ ರಾಜ್ಯದಲ್ಲಿ ಹಿಡಿತ ಕಮ್ಮಿ ಆಗ್ಬಿಟ್ಟಿತ್ತು. ಹಾಗಾಗಿ ಇವೆಲ್ಲಾದ ನಂತರದಲ್ಲಿ JDS ಕಾರ್ಯಕರ್ತರಲ್ಲಿ ಸಿಕ್ಕಾಪಟ್ಟೆ ಗೊಂದಲ ಆಗಿತ್ತು. ಏನಾಗ್ತದೆ JDS, ನಾವು ಕಾರ್ಯಕರ್ತರು, ಪ್ರಾಮಾಣಿಕ ಕಾರ್ಯಕರ್ತರು, ನಾವೇನ್ ಮಾಡ್ಬೇಕು ಹಾಗಾದ್ರೆ, ನಮ್ಗೆ ಗೈಡ್ ಮಾಡೋರು ಯಾರು, ನಾವು ಪಕ್ಷ ಸಂಘಟನೆ ಮಾಡೋದಾದ್ರೂ ಹೆಂಗೆ, ನಮ್ಮ ನಾಯಕ ಯಾರು ಅನ್ನುವಂಥ ಪ್ರಶ್ನೆಗಳು ಸಹಜವಾಗಿ ಮೂಡ್ತಾ ಇತ್ತು. ಇದೆಲ್ಲದಕ್ಕೂ ತೆರೆ ಎಳಿತಾರ ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೌದು, ಕುಮಾರಸ್ವಾಮಿಯವರು ಹಾಸನಕ್ಕೆ ಭೇಟಿ ಕೊಟ್ಟು ಹಾಸನಾಂಬೆ ದರ್ಶನ ಮಾಡಿಕೊಂಡು ಮೀಟಿಂಗ್ ಮಾಡೋದಕ್ಕೆ ಲೆಕ್ಕಾಚಾರ ಹಾಕೊಂಡಿದ್ದಾರೆ. 3 ದಿನಗಳ ಕಾಲ ಮೀಟಿಂಗ್ ಮಾಡ್ತಾ ಇದ್ದಾರೆ. ಅದು ಖಾಸಗಿ ರೆಸಾರ್ಟ್ನಲ್ಲಿ. ಶಾಸಕರು, ಸಂಸದರು, ಮಾಜಿ ಶಾಸಕರು, ಮಾಜಿ ಮುಖಂಡರು, ಹಲವು ಕಾರ್ಯಕರ್ತರು, ಪ್ರಭಾವಿ ನಾಯಕರು ಎಲ್ಲರನ್ನೂ ಕೂಡ ಒಗ್ಗೂಡಿಸ್ಕೊಂಡು ಮೀಟಿಂಗ್. ಯಾಕೆ?
ದೇವೇಗೌಡರು ಕೈಲಿಗೆ ಈಗಾಗಲೇ ಕೂಡ ಅವರು ಹೋರಾಟ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಮಾಡ್ತಾರೆ, ಮುತ್ಸದ್ದಿ ಅವರು, ಹಿರಿಯ ಮುತ್ಸದ್ದಿ. ಆದ್ರೆ ಈ ಸಂದರ್ಭದಲ್ಲಿ ಎಷ್ಟು ಬಂದು ಹೋರಾಟ, ಹೊರಗಡೆ ಬಂದು ಓಡಾಟ ಮಾಡೋದು ಹೆಂಗೆ ದೇವೇಗೌಡರು? ಕುಮಾರಸ್ವಾಮಿ ಅವರು ಈಗ ಮತ್ತೆ ರಾಜ್ಯದ ಕಡೆ ಗಮನ ಕೊಡ್ತಾ ಇದ್ದಾರೆ. ಪಕ್ಷ ಸಂಘಟನೆ ಮಾಡೋದು, ಮುಂಬರುವಂತ ಚುನಾವಣೆಗಳು ಗ್ರಾಮ ಪಂಚಾಯತಿ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಈ ಎಲ್ಲಾ ಪಂಚಾಯತಿಗಳ ಚುನಾವಣೆಗೆ ಈಗಿನಿಂದಲೇ ಕೂಡ ತಯಾರಿ ಮಾಡ್ಕೊಳ್ತಾ ಇರೋದು. ಹೆಂಗೆ ನಾವು ಏನ್ ಮಾಡ್ಬೇಕು, ಇಷ್ಟು ದಿನ ಕಾಲ ಕಳೆದಿದ್ದಾಯ್ತು, ಇನ್ನು 2.5 ವರ್ಷಗಳ ಕಾಲ ಇದೆ ಸರ್ಕಾರ, ಸರ್ಕಾರದ ನಂತರದಲ್ಲಿ ಚುನಾವಣೆ ಬರುತ್ತೆ 2028ಕ್ಕೆ, ನಾವು ಹೆಂಗ್ ಹೋಗ್ಬೇಕು, ಏನ್ ಮಾಡ್ಬೇಕು ಅನ್ನುವಂಥ ಲೆಕ್ಕಾಚಾರ, ಇದರ ಜೊತೆಗೆ ಸ್ಥಳೀಯ ಚುನಾವಣೆಗಳು ಇವೆಲ್ಲವನ್ನು ಕೂಡ ಯಾವ ರೀತಿ ನಾವು ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಮೀಟಿಂಗ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಇನ್ನು ಜೊತೆಗೆ 4 MLC ಸ್ಥಾನಗಳಿಗೆ ಚುನಾವಣೆ ಆಗುತ್ತೆ. ಈ ನಾಲ್ಕು ಸ್ಥಾನಗಳಿದೆಯಲ್ಲ, ಮೈತ್ರಿ ಆಗಿರೋದ್ರಿಂದ ಬಿಜೆಪಿಗೆ ಎಷ್ಟು, JDSಗೆ ಎಷ್ಟು, ಇವೆಲ್ಲವೂ ಕೂಡ ಒಂದ್ ಕಡೆ ಲೆಕ್ಕಾಚಾರ. ನಮ್ಗೆ ಸಿಗುವಂತ ಸ್ಥಾನಮಾನ ನಾವು ಹೆಂಗ್ ಗೆಲ್ಲಬೇಕು, ನಾವು ಯಾವ ಯಾವ ರೀತಿ ವರ್ಚಸ್ಸು ಹೆಚ್ಚಿಸ್ಕೊಳ್ಬೇಕು, ನಾವು ಯಾವ ರೀತಿ ತಂತ್ರಗಾರಿಕೆ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಕುಮಾರಸ್ವಾಮಿಯವರು ಈಗ ಹೆಚ್ಚಿನ ಒತ್ತನ್ನ ಕೊಡ್ತಾ ಇದ್ದಾರೆ. ಇದರ ಜೊತೆಗೆ ರಾಜ್ಯದಲ್ಲಿ ಪ್ರಾದೇಶಿಕ ಪಕ್ಷ JDS ನ ಆ ವರ್ಚಸ್ಸನ್ನ ಹೆಚ್ಚು ಮಾಡಬೇಕು, ಹೆಂಗ್ ಮಾಡಬೇಕು, ಯಾವ್ಯಾವ ರೀತಿ ಕಾರ್ಯಕ್ರಮಗಳನ್ನು ರೂಪಿಸಬೇಕು, ಇವೆಲ್ಲದರ ಲೆಕ್ಕಾಚಾರ ಈಗ ಕುಮಾರಸ್ವಾಮಿ ಅವರ ತಲೆಯಲ್ಲಿದೆ. ಇದು ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿರುವಂತಹ ವಿಚಾರ, ರಾಜ್ಯಾಧ್ಯಕ್ಷ ಯಾರು? ಯಾರು ರಾಜ್ಯಾಧ್ಯಕ್ಷ JDSಗೆ? ನಿಖಿಲ್ ಕುಮಾರಸ್ವಾಮಿಗೆ ಪಟ್ಟ ಕಟ್ತಾರ ಹಾಗಾದ್ರೆ? ನಿಖಿಲ್ ಆ ಒಂದು ಸ್ಥಾನಮಾನ ತುಂಬ್ತಾರ ಹಾಗಾದ್ರೆ? ಎಲ್ಲ ಒಂದ್ ಕಡೆ JDSನ ಪ್ರಭಾವಿ ನಾಯಕ ಅಂತ ಗುರುತಿಸ್ಕೊಳ್ತಾ ಇದ್ದಂಥವರು ಪ್ರಜ್ವಲ್ ರೇವಣ್ಣ. ಆದ್ರೆ ಆ ಘಟನೆ ಆದ ನಂತರದಲ್ಲಿ JDSಗೆ ಪ್ರಭಾವಿ ನಾಯಕ ಇಲ್ಲ, ಪ್ರಭಾವಿ ನಾಯಕ ಇದ್ದವರೆಲ್ಲ ಹೋದ್ರು. JDS ಇಂದ ಗುರುತಿಸ್ಕೊಂಡವರೇ ಈಗ ಬೇರೆ ಬೇರೆ ಪಕ್ಷದಲ್ಲೂ ಮುಖ್ಯಮಂತ್ರಿ ಆಗಿರೋದು, JDS ಪಕ್ಷದಲ್ಲಿ ಬೆಳೆದವರೇ ಈಗ ಬೇರೆ ಬೇರೆ ಪಕ್ಷದಲ್ಲಿ ಸಚಿವರಾಗಿರೋದು, JDS ಪಕ್ಷದಲ್ಲಿ ತಳಹಂತದಿಂದ ಕೆಲಸ ಮಾಡ್ಕೊಂಡು ಬಂದಂತವರೇ ಈಗ ಬೇರೆ ಬೇರೆ ಪಕ್ಷಕ್ಕೆ ಹೋಗಿ ದೊಡ್ಡ ದೊಡ್ಡ ಉನ್ನತ ಹುದ್ದೆನ ಅಲಂಕರಿಸಿರೋದು. ಈಗ JDS ನಲ್ಲಿ ಯಾರಿದ್ದಾರೆ? ಎಲ್ಲವೂ ಅಸಮಾಧಾನ, ಎಲ್ಲವೂ ಗೊಂದಲ. ಯಾವಾಗ ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಳ್ತೋ ಆಗ್ಲೇ JDS ನ ನಾಯಕರು ಅಸಮಾಧಾನ ಮಾಡ್ಕೊಂಡಿದ್ರು. ಪ್ರಭಾವಿ ನಾಯಕ ಯಾರು? ಉದಾ ಜಿ ಟಿ ದೇವೇಗೌಡರು, ಕೆರೆಮ್ಮ ಅವರು, ಇವರೆಲ್ಲ ಅಸಮಾಧಾನದಿತ್ರೀಗ. ಅವ್ರು ಸಮಾಧಾನ ಮಾಡುವಂತ ಕೆಲಸ ಏನಾಯ್ತು? ಯಾಕೆ ಬೇಜಾರ್ ಮಾಡ್ಕೊಂಡ್ರು? ಯಾಕೆ ಪಕ್ಷದಿಂದ ಅಂತರ ಕಾಯ್ದುಕೊಂಡ್ರು? ಕುಮಾರಸ್ವಾಮಿ ಜೊತೆ ಯಾಕೆ ಅಂತರ ಕಾಯ್ದುಕೊಂಡ್ರು? ಹಾಗಾದ್ರೆ ಪ್ರಭಾವಿ ಯಾರೀಗ? ನಾಯಕ ಇಲ್ಲ JDS ನಲ್ಲಿ ಅನ್ನೋದು ಜಗಜಾಹೀರಾಗಿದೆ. ಈಗ ನಾಯಕ ಯಾರು ಅನ್ನುವಂಥ ಗೊಂದಲ. ಇದೆಲ್ಲದಕ್ಕೂ ಕುಮಾರಸ್ವಾಮಿ ತೆರೆಯನ್ನ ಎಳಿತಾರಾ? ಮೈತ್ರಿ ಆಗಿದ್ವಿ ನಾವು, ಮುಂಬರುವಂತ ಚುನಾವಣೆಗಳಲ್ಲಿ ಮೈತ್ರಿ ಓಕೆ, ಮೈತ್ರಿ ಹೊರತುಪಡಿಸಿ ನಾವು ಏನ್ ಮಾಡಬೇಕು? ಮೈತ್ರಿ ಯಾವಾಗ ಬೇಕಾದ್ರೂ ಮುರಿದು ಬೀಳುತ್ತಾ ಅಥವಾ ಮೈತ್ರಿ ಇದೇ ರೀತಿ ಮುಂದುವರಿಯುತ್ತಾ ಗೊತ್ತಿಲ್ಲ. ಹಾಗೆ ನಾವೇನ್ ಮಾಡಬೇಕು? ನಾವು ನಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೆ ಮೈತ್ರಿ ಹೊರತುಪಡಿಸಿ ಏನೆಲ್ಲ ಲೆಕ್ಕಾಚಾರ ಹಾಕಬೇಕು? ಇವೆಲ್ಲವನ್ನೂ ಕೂಡ ಈಗ ಗಂಭೀರವಾಗಿ ಕುಮಾರಸ್ವಾಮಿ ಅವರು ಪರಿಗಣಿಸಿದ್ದಾರೆ. ಇದರ ಜೊತೆಗೆ ವಿರೋಧ ಪಕ್ಷದ ಸ್ಥಾನದಲ್ಲಿದ್ದೀವಿ, ಕಾಂಗ್ರೆಸ್ ವಿರುದ್ಧ ಹೋರಾಟ ಹೆಂಗ್ ಮಾಡಬೇಕು? ಕುಮಾರಸ್ವಾಮಿರು ರಾಜ್ಯ ರಾಜಕಾರಣದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಆಡಳಿತ ಪಕ್ಷವನ್ನ ಹಿಕ್ಕಟ್ಟಿಗೆ ಸಿಲುಕಿಸುವಂತ ಪ್ಲಾನ್ ಮಾಡಿದ್ರು. ಸರ್ಕಾರ ಅಧಿಕಾರಕ್ಕೆ ಬಂದ ನಂತರದಲ್ಲಿ ವಿಧಾನಸೌಧದಲ್ಲಿ ಗುಡುಗಿದ್ರು ಕುಮಾರಸ್ವಾಮಿ ಅವರು, ಪ್ರಬಲವಾಗಿ ಪೈಪೋಟಿ ಕೊಡ್ತಾ ಇದ್ರು. ಆದ್ರೆ ಇವತ್ತು JDS ನಲ್ಲಿ ಅಂಥ ನಾಯಕ ರಾಜ್ಯದಲ್ಲಿ ಕಾಣಿಸ್ತಾ ಇಲ್ಲ. JDS ನಲ್ಲಿ ಅಂತ ಪ್ರಭಾವಿ ನಾಯಕ, ಮಾತನಾಡುವಂತ ನಾಯಕ ಇಲ್ಲ. ಹೋರಾಟ ಮೈತ್ರಿ ಮಾಡ್ಕೊಂಡಿದ್ದಾರೆ, ಎಲ್ಲವೂ ಕೂಡ ಜೊತೆ ಸೇರ್ಕೊಂಡು ಮಾಡ್ತೀವಿ ಅಂತಾರೆ. ಧರ್ಮಸ್ಥಳ ವಿಚಾರ ಬಂದಾಗ ಬೇರೆ ಬೇರೆ ಹೋರಾಟ ಮಾಡಿದ್ರು. ಬಿಜೆಪಿಯವರು ಸಪರೇಟ್ ಆಗಿ ಮಾಡ್ಕೊಂಡ್ರು, JDS ಅವರು ಸಪರೇಟ್ ಆಗಿ ಮಾಡ್ಕೊಂಡ್ರು. ಮಂಡ್ಯದಲ್ಲಿ ಹಿಂದುತ್ವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆ ಆದಂತ ಸಂದರ್ಭದಲ್ಲಿ, ಗಣೇಶ ವಿಸರ್ಜನೆ ವೇಳೆ ಆದಂತ ಸಂದರ್ಭದಲ್ಲಿ ಬಿಜೆಪಿಗರು ಸಪರೇಟ್ ಆಗಿ ಹೋರಾಟ ಮಾಡ್ಕೊಂಡು ಬಂದ್ರು, JDSನವರು ಸಪರೇಟ್ ಆಗಿ ಮಾಡ್ಕೊಂಡು ಬಂದ್ರು. ಎಲ್ಲಿದೆ ಮೈತ್ರಿ ಹಾಗಾದ್ರೆ? ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ? ಏನಾಗಬಹುದು ರಾಜಕಾರಣ? ಕೇವಲ 19 ಸ್ಥಾನ 2023ರಲ್ಲಿ JDS ಗೆದ್ದದ್ದು. ಮುಂಬರುವಂತ ಚುನಾವಣೆಯಲ್ಲಿ ಗತಿ ಏನು ಹಾಗಾದ್ರೆ? ವಿರೋಧ ಪಕ್ಷಗಳ ಬಾಯಿಗೆ ಆಹಾರವಾಗ್ಬಿಡ್ತಾರ ಹಾಗಾದ್ರೆ? ಅಥವಾ ಯಾರ್ಯಾರು ಕಾಂಗ್ರೆಸ್ನಲ್ಲಿ ಅಸಮಾಧಾನಿತರಿದ್ದಾರೆ ಅವರನ್ನ ಸೇರಿಸ್ಕೊಳ್ಬೇಕು, ಯಾರ್ಯಾರು ಪ್ರಭಾವಿಗಳಿದ್ದಾರೆ ಅವ್ರನ್ನ ಸೆಳೆಯುವಂತ ಲೆಕ್ಕಾಚಾರ ಮಾಡಬೇಕು ಅನ್ನೋ ಹೋರಾಟ ಅನ್ನುವಂಥ ಲೆಕ್ಕಾಚಾರ ಏನಾದ್ರೂ ಕೂಡ ಕುಮಾರಸ್ವಾಮಿ ಮೈಂಡಲ್ಲಿ ಇದೆಯಾ? ಯಾಕಂದ್ರೆ ಈಗಾಗಲೇ ಕಾಂಗ್ರೆಸ್ನಲ್ಲಿ JDSನ ನಾಯಕನ ಸೆಳಿಬೇಕು ಅನ್ನುವಂತ ಚರ್ಚೆಗಳು ಜೋರಾಗಿ ನಡೀತಾ ಇತ್ತು. ಆಗ ಆ ರೀತಿ ಏನಾದ್ರೂ ಕೂಡ ಬದಲಾವಣೆ ಆಗುತ್ತಾ? ಕಾಂಗ್ರೆಸ್ಗೆ ಟಕ್ಕರ್ ಕೊಡ್ತಾರಾ ಕುಮಾರಸ್ವಾಮಿ? ಮುಂದಿನ ನಡೆ ಏನು ಹಾಗಾದ್ರೆ? ಲೆಕ್ಕಾಚಾರ ಏನು ಹಾಗಾದ್ರೆ? ಚುನಾವಣೆಗಳಲ್ಲಿ ಯಾವ ರೀತಿ ಹೋರಾಟ ಮಾಡ್ತಾರೆ? ಪಕ್ಷ ಸಂಘಟನೆ ಹೆಂಗ್ ಮಾಡ್ತಾರೆ? ರಾಜ್ಯಾದ್ಯಂತ ಪ್ರವಾಸ ಮಾಡೋದು ಯಾರು? ರಾಜ್ಯಾಧ್ಯಕ್ಷ ಯಾರು? ಮುಂದಿನ ನಿಲುವೇನು JDSದು? ಚುನಾವಣೆಗೆ ಮುಂಬರುವಂತ ಚುನಾವಣೆಯಲ್ಲಿ ಯಾವ ನಿಲುವು JDSದು? ಪ್ರಭಾವಿ ನಾಯಕ ಯಾರು? ರಾಜ್ಯಾಧ್ಯಕ್ಷ ಯಾರು? ಇದು ಎಲ್ಲರಿಗೂ ಕೂಡ ಕಾಡ್ತಾರೆ. ಇದರ ಜೊತೆಗೆ ಕಾರ್ಯಕರ್ತರಲ್ಲಿ ಮೂಡಿರುವಂತ ಬಹುದೊಡ್ಡ ಪ್ರಶ್ನೆ ಇದು. ಇದಕ್ಕೆ ಉತ್ತರ ಸಿಗುತ್ತಾ? ಏನಾಗುತ್ತೆ? ನಾವು ಕಾದ್ ನೋಡೋಣ. ಇದಾಗಿತ್ತು ಫೋಕಸ್ನ ಎಕ್ಸ್ಪೋಸ್ಡ್, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ.